ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಶೇರ್ ಕಮೆಂಟ್ ಮಾಡೋದು ಮರೆಯದಿರಿ. ಕೆಲ ನಿಮಿಷವಾದರೂ ಮಾನ್ಸ್ಟರ್ ಬಾರದೇ ಇದ್ದಾಗ ನಿಮ್ಮ ಮಾನ್ಸ್ಟರ್ ಹೆದರಿ ಯಾವ ಪಿಕ್ಚರ್ ಬ್ಲಾಕ್ ಟಿಕೆಟ್ ಮಾಡೋಕೆ ಹೋದ್ರು ಪಾಪ ಎಂದು ಗೇಲಿ ಮಾಡುವಾಗ ಬಂದ್ರು ನೋಡಿ ಅನ್ನಿ ಎಂದರು ಎಲ್ರು. ಯಾರೆಂದು ನೋಡುವಾಗ ಒಳ್ಳೆ ಊರಿಗೆ ಅಧ್ಯಕ್ಷನ ಹಾಗೆ ಹಾಯ್ ಮಾಡ್ತಾ ಬಂದು ಎದುರು ನಿಂತನು ಛೋಟಾ ರಾವಣ್. ಪುಟಾಣಿ ಛೋಟಾ ರಾವಣ್ಣ ನೋಡಿ ವಿರಾಜ್, ಯಾವುದೋ ಇದು ಮಾನ್ಸ್ಟರ್ ಅಂದ್ರೆ ಇದು ನಾವು ಮಾನಿಟರ್ ಅಷ್ಟು ಉದ್ದ ಇಲ್ಲದೆ ಚೋಡಾಪಾಗಿ ಬರ್ತಿದೆ ಎಂದು ರೇಗಿಸಿದ. ಮೂರ್ತಿ ಚಿಕ್ಕದಾದ್ರೂ ಕೀರ್ತಿ ದೊಡ್ಡದು ಅಂತ ನಮ್ಮಮ್ಮ ಹೇಳ್ತಿರ್ತಾರೆ. ವಿರಾಜ್ the monster here ಎಂದು ವಿರಾಜ್ ಮುಂದೆ ಬಂದು ಮೂರ್ತಿ ಉಬ್ಬಿಸಿ ಉಪ್ಪು ಗಂಟಿಕ್ಕಿ ಅವನದೇ ಶೈಲಿಯಲ್ಲಿ I am strong ಎಂದಿದ್ದ ಚೋಟು. ಅವನ ಪಂಚಿಂಗ್ ಡೈಲಾಗ್ ಕೇಳಿ ವಿರಾಜ್ ಮನಸ್ಸಲ್ಲಿ ನನ್ನ ಛೋಟಾ ರಾವಣ ಇದ್ದಿದ್ರೆ ಇವನಂತೆ ಇರ್ತಿದ್ದ ಅನ್ಸುತ್ತೆ ಎನ್ಕೊಂಡಿದ್ದ ಒಂದು ಕ್ಷಣ. ಎಷ್ಟೇ ಆದರೂ ಅಪ್ಪ ಅಲ್ವಾ, ಆ ಫೀಲ್ ಬಂದೇ ಬರುತ್ತೆ. ಓಯ್ ಚೋಟ್ ಮೆಣಸಿನ್ಕಾಯಿ, ಯಾವ ಸೀರಿಯಲ್ನಲ್ಲಿ ಆ್ಯಕ್ಟ್ ಮಾಡ್ತಿದ್ಯಾ? ನನ್ನ ಕಾರ್ ಟೈರಷ್ಟು ಉದ್ದ ಇಲ್ಲ, ನೀನು ದಿ ಮಾನ್ಸ್ಟರಾ ಎಂದು ನಕ್ಕಾಗ ಹೌದು ವಿರಾಟ್ the monster ಎಂದು ಕೂದಲಲ್ಲಿ ಕೈಯಾಡಿಸಿದ ಪುಟಾಣಿ. ಪಕ್ಕದಲ್ಲಿದ್ದ ದಿಗಂತ್ ನೋಡೋಕೊಳ್ಳೆ ದೂದ್ ಬೇಡ ಇದ್ದಂಗಿದ್ದಾನೆ, ಎಷ್ಟು ಮಾತಾಡ್ತಾನೆ ನೋಡಿ ಬಾಸ್ ಎಂದು ಚಾಡಿ ಹೇಳೋಕೆ ಶುರು ಮಾಡಿದ. ನಿನ್ ಬಾಸ್ನ ನೋಡೋಕೆ ನಂಗೆ ಕತ್ ನೋಯ್ತಿದೆ, ನನ್ನ ಅಲ್ಲಿ ಕೂರ್ಸು ಎಂದು ಕೈ ಎರಡು ಮುಂದೆ ಚಾಚಿ ಪುಟಾಣಿ ಆವಾಜ್ ಹಾಕಲು, ನಮ್ಮ ಬಾಸ್ನ ನೋಡೋಕೆ ಆಗ್ತಿಲ್ಲ ನಿನಗೆ, ಇನ್ನು ನಮ್ಮ ಬಾಸ್ ಮುಂದೆ ಬಂದು ಧಮ್ಕಿ ಹಾಕ್ತಿದ್ಯಾ, ಅವ್ರ ಮನಸ್ಸು ಮಾಡಿದ್ರೆ ಎಂದು ದಿಗಂತ್ ಮಗು ಜೊತೆಗೆ ಮಾತಾಡೋದನ್ನು ಅರ್ಧಕ್ಕೆ ನಿಲ್ಲಿಸುವ ಹಾಗೆ ವಿರಾಜ್ ಚೋಟುನ ಎತ್ಕೊಂಡು ಬೋನಟ್ ಮೇಲೆ ಕೂರಿಸಿ, ನನಗೂ ಕತ್ ನೋವು ಬಂತು ನೀನಂತ ಕುನ್ನಿ ನೋಡೋಕೆ ಎಂದ. ನನ್ನ ಕುನ್ನಿ ಅಂತೆಲ್ಲ ಕರಿಬೇಡಿ, ನಾನು ವಿರಾಟ್ the monster ಎಂದು ಮತ್ತೆ ಹೇಳಿದಾಗ, ಬಾಸ್ ಇದು ಯಾವುದೋ ಕುಳ್ಳಿದ್ದವ ನೋಡಿ ಎಷ್ಟು ಮಾತಾಡುತ್ತೆ ಎಂದು ದಿಗಂತ್ ಮತ್ತೆ ಚಾಡಿ ಹೇಳಿದ್ದ. ಕ್ಷಣ ಅಂಕಲ್ ಬನ್ನಿ ಇಲ್ಲಿ ಎಂದು ಮರ್ಯಾದೆಯಿಂದ ಮುದ್ದು ಮುದ್ದಾಗಿ ಕರೀತಾನೆ ಚೋಟು. ಆ ಬಾಸ್ ಎಷ್ಟು ಸ್ವೀಟಾಗಿ ಕರೀತಾನೆ ನೋಡಿ ಎಂದು ಹೊಗಳುತ್ತಾ ಹತ್ರ ಬಂದಾಗ ಅವನ ಮೂಗಿಗೆ ಮುಷ್ಟಿ ಮಾಡಿ ಒಂದು ಗುದ್ದು ಬಿಟ್ಟಿದ್ದ ಚೋಟು. ಆ ಬಾಸ್ ಇದು ಮಗು, ಇದು ಮಗು ಅಲ್ಲ, ಯಾವುದೋ ಮಗು ರೂಪದ ಬೂತು ಎಂದು ಮೂಗುಜ್ಜಿಕೊಳ್ಳುವಾಗ, ಪಾಪ ಮಗು ಅಂತ ಏಮರ್ಸೋಕೆ ನೋಡಬೇಡಿ, ವಿರಾಟ್ ಅಂದರೆ ಸುಮ್ಮನೆ ಅಲ್ಲ ಎಂದು ವಿದ್ಯುತ್ ಕೊಡಿಸಿದ್ದ ಕೈ ಖಡ್ಗ ತೋರಿಸಿ ಹೇಳಿದ ಚೋಟು. ವಿರಾಜ್ಗೆ ಪುಟಾಣಿ ಮಾತುಗಳು ಪ್ರತಿಕ್ರಿಯೆಗಳು ಕಂಡು ತನ್ನನ್ನು ತಾನೇ ನೋಡ್ಕೊಳ್ತಾ ಇಲ್ಲ ತಾನೇ ಎನ್ನುವ ಅನುಮಾನ ಬಂದಿತ್ತು. ಬಾಸ್ ಇದೇನು ಮಗನ, ಇವ್ರ ಅಮ್ಮಂಗೆ ಕಂಪ್ಲೇಂಟ್ ಮಾಡೋಣ ಬಾಸ್, ಇನ್ನೂ ಮದುವೆ ಬೇರೆ ಆಗಿಲ್ಲ, ಆಮೇಲೆ ಮೂಗಿಲ್ಲ ಅಂದರೆ ಯಾರು ಕಟ್ಕೊಳ್ತಾರೆ ನನ್ನ, ನೀವೇ ಹೇಳಿ, ನಿಮಗಿಂತ ಜೋರಿದೆ ಈ ಮಗು ಎಂದು ದಿಗಂತ್ ಹೇಳುವಾಗ ವಿರಾಜ್ ದಿಗಂತ್ನ ಹತ್ರಕ್ಕೆ ಕರೆದ. ಆತ ಏನು ಎಂದು ಕೇಳಲು ಬಂದಾಗ, ನಾನಾಗಿದ್ರೆ ಮೂಗನ್ನು ಕಿತ್ತು ಕೈ ಕೊಡ್ತಿದ್ದೆ, ಇವನಂತೆ ಬರೀ ಒಂದೇ ಏಟಿಗೆ ಬಿಡ್ತಿರ್ಲಿಲ್ಲ ಎನ್ನಲು, ಅಯ್ಯಪ್ಪ ಇವನೇ ಬೆಸ್ಟ್ ಮತ್ತೆ ಬಿಡಿ ಎಂದ್ಕೊಂಡು ತೆಪ್ಪಗೆ ನಿಂತ ದಿಗಂತ್. ಇವರಿಬ್ರು ಗುಸುಗುಸು ಮಾತಾಡೋದು ನೋಡ್ತಾ, ನನಗೆ ಸಿಕ್ಕಾಪಟ್ಟೆ ಕೆಲಸ ಇದೆ, ನಿಮ್ಮ ಮೀಟಿಂಗ್ ನಿಲ್ಲಿಸಿ ಫೈವ್ ಹಂಡ್ರೆಡ್ ರುಪೀಸ್ ತೆಗೀರಿ ಎಂದನು ಚೋಟು. ತಕ್ಷಣ ಅವನ ಕಡೆ ನೋಡುವ ವಿರಾಜ್, ಓಯ್ ಚೋಟ್ ಮೆಣಸಿನ್ಕಾಯಿ, ನಾನು ಕೂಡ ಬ್ಯುಸಿ ಇರೋ ಬಿಸ್ನೆಸ್ ಮ್ಯಾನ್, ನಾನು ಇಂಪಾರ್ಟೆಂಟ್ ಮೀಟಿಂಗ್ ಅಟೆಂಡ್ ಮಾಡಬೇಕು, ನಿನ್ನ ಗ್ಯಾಂಗ್ಗೆ ಇಲ್ಲಿಂದ ಹೋಗೋಕೆ ಹೇಳು, ಇಲ್ಲ ಅಂದ್ರೆ ನಿನ್ನ ಎತ್ತಾಕೊಂಡು ಹೋಗ್ತೀನಿ ಎಂದ. ತಕ್ಷಣ ನನ್ನ ಎತ್ತಾಕೊಂಡು ಹೋಗ್ತೀರಾ ಇದು ಗುಳಿಕೆನೆ ತೋರಿಸುತ್ತಾ ಜೋರ್ ಜೋರಾಗಿ ನಗ್ತಾನೆ ಪುಟಾಣಿ. ಅವನ ನಗು ತೇಟ್ ವಿರಾಜ್ ಗುಳಿಕೆನ್ನೆಯನ್ನೇ ಹೋಲಿಕೆ ಮಾಡುವಾಗ ವಿರಾಜ್ಗೆ ವಿಚಿತ್ರ ಅನ್ನಿಸ್ತು. ಮಗು ನಗುನ ನೋಡುವ ದಿಗಂತ್, ನೋಡಿ ಬಾಸ್ ಇಷ್ಟಿದೆ ಎಷ್ಟು ಹಂಗ್ಸುತ್ತೆ ಎಂದು ಮತ್ತೆ ಮುಂದೆ ಬಂದು, ನಮ್ಮ ಬಾಸ್ನ ಏನು ಅನ್ಕೊಂಡಿದ್ಯಾ, ಅವ್ರದ್ದು ಅಧಿಪತಿ ಜಾತಕ, ಲಂಕಾಧಿಪತಿಯವರು, ನಿನ್ನಂಥ ಕುನ್ನಿಗೆಲ್ಲ ಒಂದು ಲೆಕ್ಕನ, ಹಿಂಗೆ ಹಿಡ್ಕೊಂಡು ಎತ್ತಾಕೊಂಡು ಹೋಗ್ತಾರೆ ಎಂದು ಹೇಳ್ತಾ ಕೈಯಲ್ಲಿ ಪುಟಾಣಿ ಶರ್ಟ್ನ ಹಿಡಿದ. ಅದಕ್ಕೆಷ್ಟು ಕೋಪ ಬಂತಂದರೆ ತಕ್ಷಣ ಅವನ ಕೈನ ತನ್ನ ಚೂಪು ಹಲ್ಲುಗಳಲ್ಲಿ ಕಚ್ಬಿಟ್ಟಿದ್ದ ಚೋಟು. ಬಾಸ್ ಬಾಸ್ ಬಿಡಿಸಿ ಬಾಸ್, ಬಾಸ್ ಬಿಡಿಸಿ ಬಾಸ್ ಎಂದು ದಿಗಂತ್ ಚೀರುವಾಗ, ನಿಮ್ಮ ಬಾಸ್ ಅಧಿಪತಿ ಆದರೆ ನಾನು ಛೋಟಾ ರಾವಣ್ ಎಂದು ಕೈ ಬಿಟ್ಟ. ಬಾಸ್ ಇದು ಮಗು ಅಲ್ಲ, ಡ್ರ್ಯಾಕುಲಾ ಡ್ರ್ಯಾಕುಲಾ ಎಂದು ದಿಗಂತ್ ಕೈ ನೋಡಿಕೊಳ್ಳುವಾಗ ಆ ಮಾತು ಕೇಳಿದ್ದೆ ವಿರಾಜ್ಗೆ ಛೋಟಾ ರಾವಣ್ ಹೀಗೆ ಸಂಶಯ ಪಡ್ತಾ ನೋಡಲು ಶುರು ಮಾಡಿದ. ಈಗ ವಿರಾಜ್ ಕಡೆಗೆ ನೋಡುವ ಚೋಟು, ನಿಮ್ಮ ಹತ್ರ ಕಾರಿದೆ ಎಂದು ಪಕ್ಕದಲ್ಲೇ ನಿಂತು ನೋಡ್ತಿದ್ದ ದಿಗಂತ್ ಕಡೆ ನೋಡಿ, ಕೆಲ್ಸಕ್ಕೆ ಬಾರದ ಡ್ರೈವರ್ ಕೂಡ ಇದ್ದಾರೆ ಎಂದಾಗ, ನಾನು ಡ್ರೈವರ್ ಅಲ್ಲ, ಪರ್ಸ್ನಲ್ ಸೆಕ್ರೆಟ್ರಿ, ನನ್ನ ನನ್ನ ಕೆಲಸಕ್ಕೆ ಬಾರ್ದವನ, ಹೇಳಿ ಬಾಸ್ ನಾನು ಯಾರು ಅಂತ ಎಂದ ದಿಗಂತ್. ಆ ಮಾತಿಗೆ ಪುಟಾಣಿ, ಇವ್ರಿಗೆಲ್ಲ ಸಂಬಳ ಕೊಡೋದಕ್ಕೆ ನಿಮ್ಮ ಬಳಿ ಜಾಸ್ತಿ ಕಾಸಿದೆ, ಅದ್ರಲ್ಲಿ ಸ್ವಲ್ಪ ನಮಗೂ ಗಣಿಗೂ ಕೊಡಿ, ಆಗ ದಾರಿ ಬಿಡ್ತೀನಿ ಎಂದರೆ, ಕಾರ್ ನಂದು, ಈ ಕೆಲ್ಸಕ್ಕೆ ಬರೋ ಡ್ರೈವರ್ನ ನಾನು ಕೆಲ್ಸಕ್ಕೆ ಇಟ್ಕೊಂಡಿರೋದು, ಸಂಪಾದನೆ ನಂದು, ನಾನು ಯಾಕೆ ಈ ಚೋಟ್ ಮೆಣಸಿನ್ಕಾಯಿ ಕೇಳಿದ ಕೂಡಲೇ ಕೇಳಿದಷ್ಟು ದುಡ್ಡು ಕೊಡಬೇಕು ಎಂದು ಪುಟಾಣಿ ಮೂಗನ್ನು ಹಿಂಡಿ ನಕ್ಕನು ವಿರಾಜ್. ಯಾಕೋ ಅವನಿಗೆ ಬೇರೆ ಮಕ್ಕಳ ಬಳಿ ಮಾತಾಡುವ ಹಾಗೆ ಓಟಾಗಿ ಮಾತಾಡೋಕ್ಕೂ ಆಗ್ತಿಲ್ಲ, ಬೈಯುವ ಹಾಗೆ ಬೈಯೋಕ್ಕೂ ಆಗ್ತಿಲ್ಲ, ಆ ಪುಟ್ಟ ಮಗು ಬಳಿ ಧಮಕಿ ಹಾಕಿ ಹೆದರಿಸೋಕ್ಕೂ ಆಗ್ತಿಲ್ಲ. ಚೋಟು ನೋಡೋಕೆ ಸಿಕ್ಕಾಪಟ್ಟೆ ಮುದ್ದು ಮುದ್ದಾಗಿದ್ನಲ್ಲ, ವಿರಾಜ್ಗೂ ಅವನನ್ನ ಮುಟ್ಟನ್ನ ಮುಟ್ಟದೆ ಇರಲಾಗ್ಲಿಲ್ಲ. ಆದರೆ ಪುಟಾಣಿಗೆ ತನ್ನ ಮೂಗಿಂಡಿದ ವಿರಾಜ್ ಮೇಲೆ ಕೋಪವೋ ಕೋಪ. ಅವನ ಕೈ ಕಿತ್ತೆಸೆದು, ನೀವು ನನಗೆ ಫೈವ್ ಹಂಡ್ರೆಡ್ ರುಪೀಸ್ ಕೊಟ್ಟರೆ ಏನಾಗುತ್ತೆ ಎಂದು ಪ್ರಶ್ನೆ ಮಾಡಿದ. ಆ ಫೈವ್ ಹಂಡ್ರೆಡ್ ರುಪೀಸ್ ಖಾಲಿ ಆಗುತ್ತೆ ಎಂದ ವಿರಾಜ್ ನಕ್ಕು. ಆದರೆ ನಮಗೆ ಫೈವ್ ಹಂಡ್ರೆಡ್ ರುಪೀಸ್ ಕಮ್ಮಿ ಆದರೆ ನಾವು ಅಂದ್ಕೊಂಡ ಗಣೇಶ ಸಿಗಲ್ಲ, ಈ ಏರಿಯಾಗೆ ಜಾಸ್ತಿ ಶ್ರೀಮಂತರು ಬರಲ್ಲ. ನಾನು ಈ ಸತಿ ಕಾಂತಾರ ಗಣೇಶ ಕೂರಿಸ್ಬೇಕು ಅಂತ ಜಾಸ್ತಿ ಕಲೆಕ್ಷನ್ ಮಾಡ್ತಾ ಇದ್ದೀನಿ, ಅದು ಕೂರಿಸಿಲ್ಲ ಅಂದರೆ ನಂಗೆ ಬೇಜಾರಾಗುತ್ತೆ ಎಂದು ಮೂತಿ ಉಬ್ಬಿಸಿ ಹೇಳಿದ ಮಗು ಮೇಲೆ ವಿರಾಜ್ಗೆ ಸಂಕಟ ಶುರುವಾಗಿತ್ತು. ಇದ್ಯಾಕೆ ಪುಟ್ಟ ಮೆಣಸಿನ್ಕಾಯಿ ಅಳು ಮೊಗ ಮಾಡ್ಕೊಂಡ್ರೆ ನನ್ನ ಹೊಟ್ಟೆಯಲ್ಲಿ ಸಂಕಟ ಆಗ್ತಿದೆ ತನ್ನಲ್ಲೇ ಹೇಳ್ಕೊಂಡ. ಬಾಸ್, ಈ ಪುಟಾಣಿ ಸಿಕ್ಕಾಪಟ್ಟೆ ಡ್ರಾಮಾ ಮಾಡುತ್ತೆ, ಕ್ಲೈಂಟ್ಸ್ ಕಾಲ್ ಮಾಡ್ತಿದ್ದಾರೆ, ನಾವು ಬೇಗ ಹೋಗಬೇಕು ಬಾಸ್, ಇವರೆಲ್ಲ ಗಣೇಶ ಕೂರಿಸ್ತಾರ ಬಾಸ್, ಇವೆಲ್ಲ ಆಲ್ಪೆನ್ ಲಿಬಿ ಚಾಕ್ಲೇಟ್ ತಿನ್ನೋ ಮಕ್ಕಳು ಎಂದು ದಿಗಂತ್ ಗೇಲಿ ಮಾಡಿ ನಕ್ಕಾಗ, ಚಾಕ್ಲೇಟ್ ನನ್ನ ತಾತ ದಿನ ಕೊಡ್ತಾರೆ, ಅದನ್ನು ತಿನ್ನೋಕೆ ನಾವು ದುಡ್ಡು ಕಲೆಕ್ಟ್ ಮಾಡ್ತಿಲ್ಲ ಏನೇನೋ ಹೇಳಿದ್ರೆ ಅಷ್ಟೇ ಆಮೇಲೆ ಎಂದು ಪುಟ್ಟ ಬೆರಳು ತೋರಿಸಿ ಎಚ್ಚರಿಸಿದ್ದ ಚೋಟು. ಏನ್ ಮಾಡ್ತೀಯಾ, ಇರೋದು ಮೂರ್ ಗೇಣು, ಮಾತಾಡೋದು ನೋಡಿ ಬಾಸ್ ಎಂದು ದಿಗಂತ್ ಹೇಳುವಾಗ ಐಸ್ ಪೊಸಿಷನ್ ಎಂದಿದ್ದ ಮಿನಿ ಮಾನ್ಸ್ಟರ್. ಅವನು ಹಾಗೆ ಹೇಳಿದ್ದ ತಡ ಇನ್ನುಳಿದ ಮಕ್ಕಳೆಲ್ಲ ನಾಲ್ಕು ಟೈರ್ ಬಳಿ ಹೋಗಿ ನಿಂತರು. ಮತ್ತೆ ಕೆಲವರು ದಿಗಂತ್ ಸುತ್ತ ನಿಂತರು. ಇದೇನ್ ಬಾಸ್, ಈ ಮಕ್ಕಳು ಪೊಸಿಷನ್ ಅಂದ್ರೆ ಎಲ್ಲೆಲ್ಲೋ ಹೋಗಿ ನಿಲ್ತಾ ಇದ್ದಾರೆ ಎಂದು ದಿಗಂತ್ ನೋಡುವಾಗಲೇ ಅವನ ತೊಡೆಗೆ ಬೆನ್ನಿಗೆ ಚುಚ್ಚುವ ಹಾಗೆ ಪಿನ್ನು ಸೂಜಿ ತೋರಿಸಿದ್ರು ಮಕ್ಕಳು. ಬಾಸ್, ಇವು ಮಕ್ಕಳೆಲ್ಲ ಬಾಸ್ ಪಿಶಾಚಿಗಳು ನೋಡಿ ಬಾಸ್, ದೌರ್ಜನ್ಯ ಮಾಡಿ ದುಡ್ಡು ತಗೊಳ್ತಾ ಇದ್ದಾರೆ ಎಂದು ಹೆದರುತ್ತಾ ದಿಗಂತ್ ಹೇಳ್ತಿದ್ರೆ ವಿರಾಜ್ಗೆ ಒಳಗೊಳಗೆ ನಗು ಬರ್ತಿತ್ತು. ಅವನ್ ಗುಳಿ ಕೆನ್ನೆ ನೋಡಿದ ಪುಟಾಣಿ, ಓಯ್ ಬಡ ಮೆಣಸಿನ್ಕಾಯಿ, ಈಗೇನು ಫೈವ್ ಹಂಡ್ರೆಡ್ ರುಪೀಸ್ ಕೊಡ್ತೀರೋ ಇಲ್ಲ ನಿಮಗೂ ಹಾಗೆ ಟ್ರೀಟ್ಮೆಂಟ್ ಕೊಡಬೇಕಾ ಎಂದು ಹೆದರಿಸುವಂತೆ ಹೇಳಿದಾಗ ಯಾರಿಗೂ ಹೆದರದ ವಿರಾಜ್ ಸಿಂಹಾದ್ರಿ ಪುಟಾಣಿ ಧಮಕಿಗೆ ಹೆದರುವಂತೆ ನಟನೆ ಮಾಡೋಕೆ ಶುರು ಮಾಡಿದ. ಅಯ್ಯೋ ಬೇಡ ಚೋಟನ್ ಮೆಣಸಿನ್ಕಾಯಿ ಅವರೇ, ನೀವು ಹೇಳಿದ ಹಾಗೆ ಫೈವ್ ಹಂಡ್ರೆಡ್ ರುಪೀಸ್ ಕೊಡ್ತೀನಿ, ಪ್ಲೀಸ್ ನನ್ನ ಕಾರ್ಗೇನು ಮಾಡಬೇಡಿ, ಪ್ಲೀಸ್ ಬಿಟ್ಬಿಡಿ. ನಿಮ್ಮ ಗ್ಯಾಂಗ್ಗೆ ಕಾರನ್ನು ಹಾಗೆ ನನ್ನ ಡ್ರೈವರ್ನ, I mean ಕೆಲ್ಸಕ್ಕೆ ಬಾರೋ ಡ್ರೈವರ್ನ ಏನು ಮಾಡಬೇಡ ಅಂತ ಹೇಳಿ ಚೋಟ್ ಮೆಣಸಿನ್ಕಾಯಿ ಅವರೇ ಎಂದು ಕೇಳೋಕೆ ಶುರು ಮಾಡಿದ. ಅಂತಂತೂ ಬಾಸ್ಗೆ ಏನಾಗಿದೆ, ಹೋಗಿ ಹೋಗಿ ಪುಟ್ ಲಿಲ್ಲಿ ಪುಟ್ಗಳ ಮುಂದೆ ಸಲಾಂ ಹೊಡೆಯೋದಾ ಎಂದು ನೋಡುವಾಗ ಈಗ ಗೊತ್ತಾಯ್ತಾ ಈ ಮಿನಿ ಮಾನ್ಸ್ಟರ್ ಅಂದರೆ ಏನು ಅಂತ, ಕೊಡಿ ಕೊಡಿ ಫೈವ್ ಹಂಡ್ರೆಡ್ ರುಪೀಸ್ ಕೊಡಿ ಎಂದು ಪುಟಾಣಿ ಕೈ ಮುಂದೆ ಮಾಡಿ ಕೇಳುವಾಗ ಗೊತ್ತಾಯ್ತು ಗೊತ್ತಾಯ್ತು, ದಯವಿಟ್ಟು ನಮ್ಮನ್ನು ಬಿಟ್ಬಿಡಿ, ಅದು ಫೈವ್ ಹಂಡ್ರೆಡ್ ಕೊಟ್ಟರೆ ಅಪಶಕುನ ಅಂತೆ, ಒಂದೇ ನೋಟ್ ಕೊಡಬಾರ್ದಂತೆ, ಒಂದು ಹತ್ತು ನೋಟ್ ಕೊಟ್ಟರೆ ನಿಮಗೆ ಬೇಜಾರಿಲ್ಲ ತಾನೆ ಎಂದು ಪುಟಾಣಿ ಬಳಿ ಭಯವಿರುವಂತೆ ನಟಿಸುತ್ತಾ ಕೇಳಿದ ವಿರಾಜ್ ಮಾತಿಗೆ ಫೈವ್ ಹಂಡ್ರೆಡ್ ಫೈವ್ ನೋಟ್ಸ್ ಅಂದರೆ ಅಂತ ಪುಟಾಣಿ ಏನೋ ಲೆಕ್ಕ ಮಾಡ್ತಾ ನೀವು ಪಾಪ ಅಂತ ಒಪ್ಕೊಳ್ತೀನಿ ಎಂದಾಗ thanks Chot ಮೆಣಸಿನ್ಕಾಯಿ ಅವರೇ ಎನ್ನುವ ವಿರಾಜ್ ಪುಟಾಣಿ ಕೈಗೆ ಹತ್ತು ಐನೂರು ರೂಪಾಯಿಯ ನೋಟ್ ಕೊಟ್ಟ. ಅದನ್ನು ಪಡೆದ ಪುಟಾಣಿ ಬಾಯ್ಸ್ ಬಿಟ್ಬಿಡಿ ಪಾಪ ಎಂದು ವಿರಾಜ್ ಕಡೆಗೆ ಎರಡು ಕೈ ಮುಂದೆ ಮಾಡಿ ಇಳಿಸಿ ನನ್ನ ಎನ್ನುವಂತೆ ಸನ್ನೆ ಕೊಟ್ಟಾಗ ಅವನನ್ನು ಮೆತ್ತಗೆ ಇಳಿಸಿ ಗಣೇಶ ಕೂರಿಸ್ತೀರಾ, ನಮಗೆ ಇನ್ವೈಟ್ ಮಾಡಲ್ವಾ ಎಂದು ಕೇಳಿದ ವಿರಾಜ್. ಅಲ್ಲೇ ಕೂರ್ಸೋದು, ಬಂದು ಪ್ರಸಾದ ತಿನ್ಕೊಂಡು ಹೋಗಿ ಎನ್ನುವ ಪುಟಾಣಿ ಬಾಯ್ಸ್ ಈಗ ಗೊತ್ತಾಯ್ತಾ ಹೇಗೆ ಇಂಥ ದೊಡ್ಡವ್ರ ಹತ್ರ ದುಡ್ಡು ತೆಗೆಸ್ಬೇಕು ಅಂತ, ಫಾಲೋ ಮೀ ಎಂದು ಗ್ಯಾಂಗ್ನ ಹಿಂದೆ ಹಾಕೊಂಡು ಓಡಿದ. ವಿರಾಜ್ಗೆ ಆ ಪುಟಾಣಿ ಹೋಗ್ತಿದ್ರೆ ಏನೋ ಒಂಥರ ಮತ್ತೆ ಮತ್ತೆ ನೋಡೋ ಆಸೆ. ಆ ಪುಟ್ಟ ಮಗು ಛೋಟಾ ರಾವಣ್ ಅಂದಿದ್ದು ಬರೀ ಬಾಯಿ ಮಾತ್ಗೇನಾ ಎನ್ನುವಂತೆ ಆಲೋಚನೆ ಮಾಡ್ತಾ ತನ್ನ ಬಾಲ್ಯದ ದಿನಗಳನ್ನು ನೆನೆಯೋಕೆ ಪ್ರಾರಂಭಿಸಿ ನಗುತ್ತಾ ಡ್ರೈವರ್ ಕಾರ್ ತೆಗಿ ಎಂದಾಗ ಬಾಸ್ ನಾನು ನಿಮ್ಮ ಪಿ ಎ ಬಾಸ್ ಎಂದು ನೆನಪಿಸಿದ ದಿಗಂತ್. ಸಾರಿ ಮರ್ತಿದ್ದೆ, ಕೆಲಸಕ್ಕೆ ಬರದ ಡ್ರೈವರ್ ಕಾರ್ ತೆಗಿ ಎಂದು ಕಾರ್ ಹತ್ತಿ ಕೂತರೂ ಆ ಪುಟಾಣಿಯತ್ತಲೇ ಹೋಗಿತ್ತು ಅವನ ಗಮನ. ಮಿನಿ ಮಾನ್ಸ್ಟರ್ ಚೋಟ್ ಮೆಣಸಿನ್ಕಾಯಿ ಖಾರ ಜಾಸ್ತಿ ಅನ್ನೋದು ಇದಕ್ಕೆ ಏನೋ ಎಂದ್ಕೊಂಡು ಗುಳಿ ಕೆನ್ನೆಯಲ್ಲಿ ನಕ್ಕನು. ಈ ಮಿನಿ ಮಾನ್ಸ್ಟರ್ ದಯೆಯಿಂದ ಪಿ ಎ ಡ್ರೈವರ್ ಆಗ್ಬಿಟ್ಟ ಎಂದ್ಕೊಂಡು ಕಾರ್ ಓಡಿಸೋಕೆ ಶುರು ಮಾಡಿದ ದಿಗಂತ್. ಹೀಗಿತ್ತು ಪುಟ್ಟ ರಾವಣ ಮತ್ತು ಬಡ ರಾವಣನ ಮೀಟಿಂಗ್. ತುಂಬ ಮುದ್ದು ಮುದ್ದಾಗಿತ್ತಲ್ವ? ಇನ್ನು ಮುಂದೆ ಇಂಥ ಮುದ್ದು ಮುದ್ದಾದ ಎಪಿಸೋಡ್ಸ್ ಮತ್ತೆ ಮತ್ತೆ ಸಿಗುತ್ತೆ. ಇಲ್ಲ ರಮ್ಯಾ, ಅವರಿಗೆ ಪೇಷನ್ಸ್ ಇರಲಿಲ್ಲ. ನಾನು ಅವರನ್ನು ಮೀಟ್ ಮಾಡೋ ಮುನ್ನವೇ ನನಗೆ ರಿಜೆಕ್ಟೆಡ್ ಕಾಲ್ ಬಂತು. ನನ್ನ ಹಣೆ ಬರಹಕ್ಕೆ ಹೊಣೆ ಯಾರು ಹೇಳು, ಎಲ್ಲ ನನ್ನ ಕರ್ಮ ಎಂದು ಸಿರಿ ಬೇಸರದಿಂದ ಹೇಳೋದು ಕೇಳುವ ರಮ್ಯಾ, it's okay ಬಿಡೆ, ಕೆಲವೊಬ್ಬರು ಹಾಗೆ, ನಿನ್ನ ವಿರಾಜ್ ಸರ್ ಕೂಡ ಹಾಗೆ ಅಲ್ವಾ ಇದ್ದಿದ್ದು, ಅವ್ರ ಜಾತಿಗೆ ಸೇರಿದವ್ರಷ್ಟೇ, ಬೇರೆ ಜಾಬ್ ನೋಡೋಣ ಬಿಡು ಎಂದಾಗ ರಮ್ಯಾ, ಅಲ್ಲಿವರೆಗೂ ಆ ರಾಮ್ ಕಾಟ ಹೇಗೆ ತಡೆಯೋದು, ದಿನ ಬಂದು ಅಲ್ಲಿಗೆ ಇಲ್ಲಿಗೆ ಬಾ ಅಂತಾನೆ, ಹೋಗಿಲ್ಲ ಅಂದರೆ ಇಡೀ ಸ್ಟಾಫ್ ಕೆಲಸವನ್ನು ನನಗೆ ಒಪ್ಸೋಗ್ತಾನೆ, ಯಾಕೋ ನನ್ನಿಂದ ಆ ರಾಮದೇವ್ನ ಸಹಿಸೋಕೆ ಆಗ್ತಿಲ್ವೇ ಎಂದಳು ಬೇಸರದಿಂದ. ಎಲ್ಲ ನೀನೇ ಮಾಡ್ಕೊಂಡಿದ್ದು ಅಲ್ವಾ, ಈಗ ಬಿಡೋಕ್ಕೂ ಆಗ್ತಿಲ್ಲ ಇರೋಕ್ಕೂ ಆಗ್ತಿಲ್ಲ ಎಂದು ಬೈದಳು ರಮ್ಯಾ. ಅವರಪ್ಪ ಇದ್ದಾಗ ಎಲ್ಲ ಸರಿ ಇತ್ತು, ಅವರಪ್ಪ ಸತ್ತ ನಂತರ ಎಲ್ಲವೂ ಇವನ್ ಹ್ಯಾಂಡ್ ಓವರ್ ಬಂದರೆ ನಾನೇನು ಮಾಡಲಿ ಹೇಳು, ಬೇಕು ಅಂತ ಹತ್ರ ಬರ್ತಾನೆ, ಕೈ ಮುಟ್ತಾನೆ, ಮದುವೆ ಆಗಿರೋದು ಗೊತ್ತಿದ್ರು ಮಿಸ್ಬಿಹೇವ್ ಮಾಡೋರಿಗೆ ಏನು ಹೇಳ್ತಾರೆ ಎಂದು ಸಿರಿ ಕಣ್ತುಂಬಿಕೊಂಡಾಗ, ಹ್ಞೂ ಚೊಲ್ಲು ಬಾಕ್ರು ಕಣೆ ಅವರು, ನಿನ್ನ ಕೆಲಸ ಬಿಟ್ಬಿಡು ಹೋಗ್ಲಿ ಎಂದು ಸಲಹೆ ಕೊಟ್ಲು. ರಮ್ಯಾ, ವಿದ್ಯುತ್ಗೆ ಎಲ್ಲ ಹೊರೆ ಹಾಕೋಕೆ ಆಗುತ್ತಾ? ಮನೆ ಬಾಡಿಗೆ, ಅಂಗಡಿ ಬಾಡಿಗೆ, ಮನೆ ರೇಷನ್ನು, ಚೋಟು ಸ್ಕೂಲ್ ಫೀಸು, ಅಪ್ಪನ ಮೆಡಿಸಿನ್, ಮನೆ ಕರೆಂಟ್ ಬಿಲ್ಲು, ಎಷ್ಟು ಖರ್ಚಿರುತ್ತೆ. ನಾನು ಕೂಡ ಕೆಲಸ ಮಾಡಿದ್ರೆ ಅಲ್ಪ ಸ್ವಲ್ಪ ಹೊರೆ ಕಮ್ಮಿ ಆಗತ್ತೆ ಅವನಿಗೆ ಎಂದವಳಿಗೆ, ಆಗೋದೆಲ್ಲ ಒಳ್ಳೇದಕ್ಕೆ ಐಸು, ನಿನಗಾಗಿ ಕೆಲಸ ಕೊಡೋದಕ್ಕೆ ಒಳ್ಳೆ ಬಾಸ್ ಬರ್ತಿರ್ತಾನೆ ಕಾಯಿ ಎಂದಳು. ಸರಿ ರಮ್ಯಾ, ನೋಡೋಣ ರಾಯರಿಗೆ ಯಾವಾಗ ನನ್ನ ಕಡೆ ಕಣ್ಬಿಡೋ ಮನ್ಸಾಗುತ್ತೋ, ಬಾಯ್ ಎಂದು ಕಾಲ್ ಕಟ್ ಮಾಡಿ ರಾಯರ ಫೋಟೋಗೆ ಕೈ ಮುಗಿದ್ಲು ಸಿರಿ. ಹಾಗಾದರೆ ಆ ಒಳ್ಳೆ ಬಾಸ್ ಯಾರು ನೋಡೋಣ, ಇವರ ಮತ್ತೊಂದು ಭೇಟಿ ಹೇಗಿರುತ್ತೆ ಅಂತ. ಮತ್ತೆ ಸಿಗುವ. Thank you. Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.